Hi, hello, good morning, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬೇಗ 500 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಂಗೆ ಮಾಡಿ ಅಂತ ಹೇಳ್ತಾ, ನಾನು ಇವತ್ತು ವಿಡಿಯೋ ಮಾಡ್ತಿರೋದೇನೆಂದರೆ ನನ್ನ ಮದುವೆ ಸ್ಯಾರಿ ಕಲೆಕ್ಷನ್ ವಿಡಿಯೋ ಮಾಡ್ತಿದ್ದೀನಿ. ತುಂಬ ಜನ ವಾಟ್ಸಪ್ಪಲ್ಲಿ ಕೇಳಿದ್ರು, ನಿಮ್ಮ ಮದುವೆ ಸ್ಯಾರಿ ಹಾಗೆ ಬ್ಲೌಸ್ ವರ್ಕ್ ಎಲ್ಲಿ ಮಾಡಿಸಿದ್ರಿ ಅಂತ ಹೇಳಿ, ಎಷ್ಟು ಅಮೌಂಟ್ ಆಯಿತು ಅಂತ ಹೇಳಿ, ಹಾಗೆ ನೈಟ್ ರಿಸೆಪ್ಷನ್ ಡ್ರೆಸ್ ಎಲ್ಲಿ ಬೈ ಮಾಡಿದ್ರಿ ಅಂತ ಹೇಳಿ ಅಂತ ಇನ್ಸ್ಟಾಲೆಲ್ಲ ಕೇಳಿದರು. ಸೊ ಹಾಗಾಗಿ ಈ ವಿಡಿಯೋನ ಮಾಡ್ತಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ನಿಮ್ಗೆ ಯಾವ ಬ್ಲೌಸ್ ಡಿಸೈನ್ ವರ್ಕ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಮಾಡೋಣ. ಬೀರೂಲು ಫುಲ್ ಅಮ್ಮ ಸ್ಯಾರಿನೇ ತುಂಬ್ಕೊಂಡ್ಬಿಟ್ಟಿತ್ತು. ವಾರ್ಡ್ರೋಫಲ್ಲಿ ನಮ್ಮದು ಫುಲ್ ಬಟ್ಟೆಗಳೇ ಇತ್ತು. ಹಾಗಾಗಿ ಸ್ಯಾರಿನ ನಾನು ಕಿಟ್ಟಲ್ಲಿ ಇಟ್ಕೊಂಡಿದ್ದೆ. ಹಾಗಾಗಿ ಮೀಶೋಯಿಂದ ಒಂದು ಪ್ರಾಡಕ್ಟ್ನ ಬುಕ್ ಮಾಡಿದ್ದೆ, ಅದನ್ನು ತೋರಿಸ್ತೀನಿ. ಅದರಲ್ಲಿ ಸ್ಯಾರಿಗಳನ್ನ ಇಡೋಣ ಅಂತ ಹೇಳಿಬಿಟ್ಟು. ಸೊ ಇವಾಗ ನಿಮಗೆ ಸ್ಯಾರಿ ಮತ್ತು ಬ್ಲೌಸ್ ಡಿಸೈನ್ಸ್ ಎಲ್ಲ ತೋರಿಸ್ಬಿಟ್ಟು ಅದರಲ್ಲೇ ಇಡ್ತೀನಿ. ಬನ್ನಿ, ಅದು ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ನಾನು ಸ್ಯಾರಿನೆಲ್ಲ ಕಿಟ್ಟಲ್ಲಿ ಇಟ್ಟಿದ್ದೆ. ಹಾಗಾಗಿ ಮೀಶೋಯಿಂದ ಸ್ಯಾರಿ ಕವರು ಸ್ಟೋರೇಜ್ ಬ್ಯಾಗ್ನ ಬುಕ್ ಮಾಡಿದ್ದೆ. ಬನ್ನಿ ಹೇಗೆ ಬಂದಿದೆ ಅಂತ ನೋಡೋಣ. ಈ ಥರ ಬಂದಿದೆ. ಇದರಲ್ಲಿ 6 ಬಂದಿದೆ. ಇದು ಬಂದ್ಬಿಟ್ಟು 180. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಹೇಳಿ, ನಾನು ಕಮೆಂಟಲ್ಲಿ ಲಿಂಕ್ನ ಹಾಕಿ ಪಿನ್ ಮಾಡಿರ್ತೀನಿ. ನೋಡಿ, ಬಾಕ್ಸ್ ಟೈಪ್. ನಿಮಗೆ ಸ್ಯಾರಿನ ಇದರಲ್ಲಿ ಇಟ್ಕೊಂಡ್ರೆ ಇನ್ನೊಂದು ಯೂಸ್ಫುಲ್ ಏನಂದರೆ, ಇಲ್ಲಿ ನೋಡಿಬಿಟ್ಟು ನಮ್ಗೆ ಈ ಸ್ಯಾರಿ ಇದರಲ್ಲೇ ಇದೆ ಅಂತ ಗೊತ್ತಾಗುತ್ತೆ. ಸೊ ನನ್ನ ಸ್ಯಾರಿ ಎಲ್ಲ ನಾನು ನಿಮಗೆ ತೋರ್ಸಿ ಆದಮೇಲೆ ಇದ್ರೊಳಗಡೆ ಹಾಕಿ ಪ್ಯಾಕ್ ಮಾಡ್ತೀನಿ. 6 ಬಂದಿದೆ. 1. ಮೆಟೀರಿಯಲ್ ಕೂಡ ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆದರೆ ಬೈ ಮಾಡಿ. ಬನ್ನಿ ಇವಾಗ ನನ್ನ ಸ್ಯಾರಿ ಕಲೆಕ್ಷನ್ನ ನೋಡ್ಕೊಂಬರೋಣ. ನನ್ನ ತಂಗಿ ಡ್ರೆಸ್ ಇದರಲ್ಲಿದೆ. ಇದನ್ನ ಓಪನ್ ಮಾಡಿದ್ರೆ ಫೋಲ್ಡಿಂಗ್ ಮಾಡೋಕ್ಕದಂತೂ ಹೆವಿ ಕಷ್ಟ. ಇದನ್ನು ಲಾಸ್ಟಲ್ಲಿ ತೋರಿಸ್ತೀನಿ. ಇದು ನನ್ನ ನೈಟ್ ರಿಸೆಪ್ಷನ್ ಡ್ರೆಸ್ಸು. ಈ ಥರ ಕವರ್ ಮಾಡಿ ಇಟ್ಬಿಟ್ಟಿದ್ದೀನಿ, ಸ್ಪೇಸ್ ಇಲ್ಲ ಹಂಗಾಗಿ. ಇನ್ನೆಲ್ಲ ಈ ಇದರಲ್ಲಿದೆ ಕಿಟ್ಟಲ್ಲಿ ಓಪನ್ ಮಾಡಿ ತೋರಿಸ್ತೀನಿ. ನನ್ನ ಸ್ಯಾರಿ ಎಲ್ಲ ಹ್ಯಾಂಡ್ ವರ್ಕ್ ಡಿಸೈನ್ಸೇ, blouses ಎಲ್ಲ ಇದರಲ್ಲಿದೆ. ಇವಾಗೆಲ್ಲ ಎಲ್ಲ ಬ್ಯಾಕ್ ಹಾಕಬೇಕು. ಎಲ್ಲ ಆಚೆ ತೆಗೆದಿಟ್ಟು ಒಂದೊಂದಾಗಿ ನಿಮಗೆ ಡಿಸೈನ್ಸ್ನ ತೋರಿಸ್ತೀನಿ. ಇದೆಲ್ಲ ಬ್ಲೌಸು, ಇಲ್ಲೆಲ್ಲ ಸ್ಯಾರಿ ಇದೆ. ಇದರಲ್ಲಿ ನನ್ನ ತಂಗಿದು, ನಮ್ಮ ಅಮ್ಮದು, ನಂದು ಇದೆ. ಸೊ ಎಲ್ಲದ್ರದ್ದು ತೋರಿಸ್ತೀನಿ ಇವಾಗ. ಕ್ಲೋಸ್. ನನ್ನ ಕಾಸ್ಟ್ಲಿಯಸ್ಟ್ ಸ್ಯಾರಿನ ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಈ ಸ್ಯಾರಿ ಬಂದ್ಬಿಟ್ಟು 5000. 5000. ಇದಕ್ಕೆ ನಾನು ಕುಚ್ಚಾಕ್ಸಿರೋದು ಬಂದು 450.
ಆಯಿತಾ? ಇದು ನನ್ನ ಬಳೆ ಶಾಸ್ತ್ರಕ್ಕೆ ಅಂದ್ಬಿಟ್ಟು ತೊಗೊಂಡಿದ್ದೆ. ಇದ್ರದ್ದು ಬ್ಲೌಸ್ ತೋರಿಸ್ತೀನಿ ಬನ್ನಿ, ಡಿಸೈನು. ನನ್ನ ಬಳೆ ಶಾಸ್ತ್ರದ್ದು ಸ್ಯಾರಿ ಬ್ಲೌಸ್ ಬಂದು ಈ ಥರ ಇದೆ. ಆ್ಯಂಡ್ ನಾನು ಮಾಡಿಸಿರೋದೆಲ್ಲ ಹ್ಯಾಂಡ್ ವರ್ಕೆ, ಮಿಷಿನ್ ವರ್ಕ್ ಯಾವುದು ಮಾಡಿಸಿಲ್ಲ. ಹಿಂದೆ ಬ್ಯಾಕ್ ಡಿಸೈನ್ ಬಂದು ಈ ಥರ ಇದೆ. ಈ ಬ್ಲೌಸ್ಗೆ ಬಂದು ಸ್ಟಿಚಿಂಗು ಸೇರಿ 4500. ಕುಚ್ಚೆಲ್ಲ ಸೇರಿನಾ? ಹಾಂ, ಕುಚ್ಚೆಲ್ಲ ಸೇರಿ 4500. ಇವತ್ತು ನಮ್ಮ ಕ್ಯಾಮ್ರಾಮ್ಯಾನ್ ನನ್ನ ಸಿಸ್ಟರ್ ಕೊನೇಲಿ ತೋರಿಸ್ತೀನಿ. ಇದನ್ನು ವೇರೇ ಮಾಡಿಲ್ಲ, ಬಟ್ ಮದುವೆ ಟೈಮಲ್ಲೇ ಮದುವೆಗೆ ಅಂತಲೇ ತೊಗೊಂಡೆ. ಯಾವ ಫಂಕ್ಷನ್ಗೂ ವೇರ್ ಮಾಡಿಲ್ಲ. ನೆಕ್ಸ್ಟ್ ಟೈಮ್ ಮನೇಲಾದ್ರೂ ಫಂಕ್ಷನ್ ಆದರೆ ವೇರ್ ಮಾಡಬೇಕು. ಸುಮ್ಮನೆ ಸಿಂಪಲಾಗಿ ತೊಗೊಂಡಿದ್ದೆ. ಈ ಸ್ಯಾರಿ ಬಂದು 3500. ಇದ್ರದ್ದು ಕುಚ್ಚು ಸ್ಯಾರಿ ಬಂದು 3500. ಅದ್ರ ಬ್ಲೌಸ್ಗೆ ನಾನು 4000 ಕೊಟ್ಟಿದ್ದೀನಿ. ನಾನಿದು ವರ್ಕ್ ಮಾಡಿಸಿರೋದು ಮುತ್ತೊಂದು, ಇದಕ್ಕೇನೋ ಹೇಳ್ತಾರೆ ಗೊತ್ತಿಲ್ಲ, ಮುತ್ತಲ್ಲಿ ವರ್ಕ್ ಮಾಡಿಕೊಟ್ಟಿರೋದು. ಬ್ಯಾಕಲ್ಲಿ ಈ ಥರ ಇದೆ ಸ್ಲೀವ್ಸ್ ಹತ್ರ. ನಾನು ಹೇಳ್ತಾ ಇರೋದು ವಿತ್ ಸ್ಟಿಚಿಂಗ್ ಆ್ಯಂಡ್ ವರ್ಕ್ಗೆ ಇದು 4000 ಆಗಿತ್ತು. ಇದು ಒಂದು
ತೆಗೆಯೋದು ತೆಗಿಯೋಕ್ಕಾಗೋದಿಲ್ಲ ಕಣೆ ಇದು.
ಬಿಡು. ನನ್ನ ತಂಗಿ ಅವಳಲ್ಲ, ಎಲ್ಲದರಲ್ಲೂ ನನಗಿಂತ ಒಂದು ರೇಟ್ ಅವಳದೇ ಜಾಸ್ತಿ. ಮದುವೆಲಿ ನನ್ನ ಎಲ್ಲ ಸ್ಯಾರಿಗಿಂತ ಅವಳ ಸ್ಯಾರಿ ರೇಟೇ ಜಾಸ್ತಿ. ಬಟ್ ಇದು ಕಮ್ಮಿ. ಇದು 2500 ರೂಪಾಯಿ ಸ್ಯಾರಿ. ಅವಳಿಗೂ ಸೇಮ್ ಕುಚ್ಚೆಲ್ಲ ಒಂದೇ ಹತ್ರ ಹಾಕ್ಸಿರೋದ್ರಿಂದ ಎಲ್ಲ ಒಂದೇ ರೇಟು. ಕುಚ್ಚು ನಂದು ಎಲ್ಲ ಸ್ಯಾರಿದು 450 500 ಸಮಥಿಂಗೆ. ಇದು ಅವಳದು ಸ್ಯಾರಿ. ಇದು ಯಾವಾಗ ಹಾಕೊಂಡಿದ್ದು ನೀನು?
ದಾರೆ.
ದಾರೆಗೆ ಹಾಕೊಂಡಿದ್ಲು ಈ ಸ್ಯಾರಿನ. 2500ನಾ ಈ ಸ್ಯಾರಿ. ಇದನ್ನು ತೊಗೊಂಡಿದ್ದು ಇವಳು ರಾಜ್ ಸಿಲ್ಕ್ ಅನಿಸುತ್ತೆ, ಮರ್ತೋಗ್ಬಿಟ್ಟೈತೆ ಅದು ಯಾವುದು ಅಂತ. ಮೋಸ್ಟ್ ಆಫ್ ಬೈ ಮಾಡಿದ್ದು ನಾವು ಕರ್ನಾಟಕ ಸಿಲ್ಕ್ ಸ್ಯಾರೀಸ್. ಇದ್ರ ಬ್ಲೌಸ್ ತೋರಿಸ್ತೀನಿ ಬನ್ನಿ. ನಾನು ಹೇಳಿಲ್ವಾ, ನಂಗಿಂತ ನೀಟಾಗಿ ಅವಳದು ಎಲ್ಲ ಹ್ಯಾಂಡ್ ವರ್ಕೇನೆ. ಇದಕ್ಕೆ 3000 ಅಷ್ಟೇ. 3000 ಫೋರಾ?
ಫೋರ್.
ಫೋರಾ? 8000. ಇದು 4000 ವರ್ಕು ವಿತ್ ಸ್ಟಿಚ್ಚು. ಬ್ಯಾಕಲ್ಲಿ ಈ ಥರ ಬಂದಿದೆ. ಅವಳ ಸೀರೆ ಇದಕ್ಕೆ ಮಾತ್ರ ನೀಟಾಗಿ ಹಿಡಿತಾಳೆ ವೀಡಿಯೋಗೆ. ಸಾಕೊಡು.
ಇದು ಬಂದು ನಮ್ಮ ಬೀಗರ ಊಟದಲ್ಲಿ ನಾನು ವೇರ್ ಮಾಡಿದಂಥ ಸ್ಯಾರಿ. ಇದು ಬಂದು 5500 ಸ್ಯಾರಿ. ವರ್ಕ್ ಬ್ಲೌಸೆಲ್ಲ ಆಲ್ಮೋಸ್ಟ್ 3000 ಮೇಲೆ ಇದೆ ನಂದು, 3000 4000 ಮೇಲೇ. ಇದು ಬಾರ್ಡರ್. ಇದೇನೋ ಕಲರ್ ತುಂಬ ಇಷ್ಟ ಆಯ್ತು ಅಂತ ಬೈ ಮಾಡಿದೆ. ಇದ್ರದ್ದು ಕುಚ್ಚು ನೋಡಿ. ನೋಡಿ, ಬ್ಲೌಸ್ ಡಿಸೈನ್ ಈ ಥರ ಇದೆ. ಫ್ರಂಟ್ ನಿಮಗೋಸ್ಕರ ಮತ್ತೆ ನಾನು ಅಲ್ಲಿಟ್ಟು ಬ್ಯಾಕ್ಗ್ರೌಂಡಲ್ಲಿ ವಿಡಿಯೋ ಮಾಡ್ತಿದ್ದೀನಿ. ಡಿಸೈನ್ಸ್ ಇಷ್ಟ ಆಯಿತು ಅಂದರೆ ಹೇಳಿ.
ನನ್ನ ಡಿಸೈನ್ ಕಾಪಿ ಮಾಡಿದ್ರು.
ಈ ಡಿಸೈನ್ ಆ್ಯಕ್ಚುಲಿ ನನ್ನ ಸಿಸ್ಟರ್ ಮಾಡಿಸ್ಕೋಬೇಕು ಅಂತಿದ್ಲು, ನಾನು ಮಾಡಿಸ್ಕೊಂಡೆ. ಈ ಥರ. ಇದು ನನ್ನ ತಂಗಿ ಸ್ಯಾರಿ. ಇದು ನೋಡು ಕರ್ನಾರಲ್ಲಿ ಹಾಕಿದ್ಲು. ಇದು ಬಂದು 7000 ಗೈಸ್. ನಾನು ಬೇಡ ಅನ್ನೋಕ್ಕೆ, ಅವಳು ಬೇಕು ಅನ್ನೋಕ್ಕೆ. ಆದರೆ ಆಮೇಲೆ ಹೇಳಿದ್ದೆಲ್ಲ ಅವಳ ಸ್ಯಾರಿನೇ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು. ಸೊ ಇದು double colour, border dark blue ಇದೆ. ಸ್ಯಾರಿ ಕಾಂಬಿನೇಷನ್ ಚೆನ್ನಾಗಿದೆ ಈ ಥರ. ಇದು ಕುಚ್ಚಾಕ್ಸಿಲ್ಲ ಅಲ್ಲ ನೀನು?
ನನಗೆ ಗೊತ್ತಿಲ್ಲ.
ಈ ಸ್ಯಾರಿಗೆ, ಕಾಸ್ಟ್ಲಿ ಸ್ಯಾರಿಗೆ ಕುಚ್ಚಾಕ್ಸಿಲ್ಲ ಅಥವಾ ಇಲ್ಲ ಇಲ್ಲ ಹಾಕ್ಸಿದ್ದಾಳೆ.
ಏ, ಹಾಕ್ಸಿದ್ದೀನಿ.
ಇಲ್ಲಿ ಏನೇ ಈ ಥರ ಹಾಕ್ಬಿಟ್ಟಿದ್ದಾರೆ ನಿಮಗೆ. ಹಂಗಾರೆ ಕುಚ್ಚು ಜಾಸ್ತಿ ಇರ್ಬೇಕಣ್ಣ ಅವ್ರು. 800 500 ಎಲ್ಲರಿಗೂ ಗೊತ್ತಿಲ್ಲ. ಇದ್ರದ್ದು ಬ್ಲೌಸ್ ತೋರಿಸ್ತೀನಿ ಬನ್ನಿ. ನಾನು ಈ ಸ್ಯಾರಿಗಿಂತ ಬ್ಲೌಸ್ಗೆ ಫಿದಾಗಿರೋದು. ನಂಗೆ ಎಷ್ಟು ಇಷ್ಟ ಆಯಿತು ಅಂದರೆ, ಆ್ಯಂಡ್ ಅದು ಕಡಿಮೆ ಬೆಲೆಗೆ. ನಾವು ಫಸ್ಟು 2 ಸ್ಯಾರಿ ನಾನು ಬೇರೆಯವರಿಗೆ ಕೊಟ್ಬಿಟ್ಟಿದ್ದೆ. ಆಮೇಲೆ ಇಲ್ಲೊಬ್ರು ಅಣ್ಣಂಗೆ ಕೊಟ್ವಿ. ಅಯ್ಯೋ ಇಲ್ಲೇ ಕೊಡಬೇಕಿತ್ತು ಅನ್ನಿಸ್ತು. ವರ್ಕಿಗೆ ತಕ್ಕಂಗೆ ಕಾಸು ಇಸ್ಕೊಂಡಿದ್ದಾರೆ. ಸೊ ಆಮೇಲೆ ಎಲ್ಲ ಮಿಕ್ಕಿದ್ದು ಒಂದು 5-6 ಬ್ಲೌಸೆಲ್ಲ ಆ ಅಣ್ಣಂಗೆ ಕೊಟ್ಟಿದ್ದು, 2 ಮಾತ್ರ ಬೇರೆಯವ್ರಿಗೆ ಕೊಟ್ಟು ಇದು ಮಾಡ್ಕೊಂಡ್ವಿ. ಅವರು ಹೊಲ್ಕೊಟ್ಟಿದ್ದಾರೆ ನೀಟಾಗಿ ನೋಡಿ. ಇದಕ್ಕೆ ಯಾರಾದರೂ 4500 ಅಂದರೆ ನಂಬ್ತೀರಾ? ವರ್ಕ್ ವಿತ್ ಸ್ಟಿಚ್ಚು, ಕುಚ್ಚಿಗೆ ರೇಟ್ ಬೇರೆ, ಕುಚ್ಚೆ separate, blouse work with stitch. ನೋಡಿ, ಪಿಕಾಕ್ ಡಿಸೈನ್ ಇದು ಬಂದಿರೋದು ಬಾರ್ಡರಲ್ಲಿ. ಇದು 4500 ನೋಡಿ. ಇದು ಬ್ಯಾಕಿಂದ ಈ ಥರ ಇದೆ, ಫ್ರಂಟು ಬ್ಯಾಕಲ್ಲಿ.
ಫ್ರಂಟ್.
ನಿಜ ಹಂಗೆ ಈ ಬ್ಲೌಸ್ ನೋಡ್ಬಿಟ್ಟು ಆ್ಯಕ್ಚುಲಿ ನಾನು ವೇರ್ ಮಾಡೋಣ ಅಂದ್ಕೊಂಡೆ, ಬೇಡ ಅವಳು ಬೈ ಮಾಡಿರೋದಲ್ವ, ಸೊ ಹಾಗಾಗಿ ಸುಮ್ಮನಾದೆ. ನೋಡಿ, ಪಿಕಾಕ್ ಡಿಸೈನ್ ಬಂದಿದೆ, ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ.
ಇದಂತೂ ಟೈಲರ್ ಅಂಗಡೀಲಿ ಹೆಂಗೆ ಫೋಲ್ಡಿಂಗ್ ಮಾಡಿಕೊಟ್ಟಿದ್ದಾರೆ ಹಂಗೆ ತಂದು ಕಿಟ್ಟಲ್ಲಿ ಇಟ್ಟಿದ್ದೀನಿ. ಈ ಸ್ಯಾರಿ ಬಂದು 4,500. ವರ್ಕ್ ಎಲ್ಲ ಬ್ಲೌಸು ಸೇಮ್ ಹೇಳಿದ್ನಲ್ಲ ಆಗಲೇ, 4000 5000 ಹಿಂಗೆ ಇದೆ. ಇದು ತುಂಬ ಇಷ್ಟ ಆಗಿತ್ತು, ವೇರೇ ಮಾಡಿಲ್ಲ. ಯಾವ್ದಾದ್ರು ಫಂಕ್ಷನ್ ಆದರೂ ವೇರ್ ಮಾಡ್ಬೇಕು ನೋಡಿ. ಲೈಟ್ ಕಲರು ಪಿಂಕು, ಎಂಥ ಕಾಂಬಿನೇಷನಲ್ಲಿ ಸಿಕ್ಕೈತೆ, ವೇರೇ ಮಾಡಿಲ್ಲ ನಾನು. ಇವಾಗ ನಿಮ್ಗೆ ತೋರ್ಸೋಕ್ಕೋಸ್ಕರ ಓಪನ್ ಮಾಡಿದ್ದೀನಿ. ಸೊ ಕುಚ್ಚಂತೂ ಎಲ್ಲ ಸ್ಯಾರಿಗೂ ಹಾಕ್ಸಿದ್ದೀನಿ, ಯಾವ ಸ್ಯಾರಿಗೂ ಮಿಸ್ ಆಗಿಲ್ಲ. ಇದ್ರ ಬ್ಲೌಸ್ ವರ್ಕ್ ಎಷ್ಟು ಚೆನ್ನಾಗಿದೆ ಅಂದರೆ, ಬ್ಯಾಕಲ್ಲಿ ತೋರಿಸ್ತೀನಿ ನೋಡಿ ಇವಾಗ. Full peacock. And ಇಲ್ಲಿ ನೋಡಿ, ಬ್ಲೌಸಲ್ಲಿ ಕೂಡ ಪಿಕಾಕ್. ಬಟ್ ನಾನು ವೇರೇ ಮಾಡಿಲ್ಲ, ಇವಾಗ ನೋಡ್ತಾ ಇದ್ದೀನಿ ಬ್ಲೌಸ್ ಡಿಸೈನ್ ಕೂಡ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ. ಈ ಬ್ಲೌಸು 3,500 ಅನಿಸುತ್ತೆ, ವಿತ್ ಸ್ಟಿಚ್ 4,000 ಇರಬೇಕು. ಎಷ್ಟು ಚಂದ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಲ್ಲ. ನೀವು ಯಾರಾದರೂ ನಮ್ಮೂರು ನಿಯರ್ ಇದ್ದರೆ ಹೇಳಿ, ಕಮೆಂಟ್ ಮಾಡಿ. ಬೇಕಾದರೆ ಅವ್ರ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇದು ನಮ್ಮ ಅಮ್ಮನ ಸ್ಯಾರಿ. ನಮ್ಮ ಅಮ್ಮಂಗೆ ಅಂತ ತಗೊಂಡಿದ್ದು, ನಂಗೆ ಇಷ್ಟ ಆಗಿ ಅಮ್ಮ ನಾನು ಮಡಿಕೊಂತೀನಿ ಅಂತ ಹೇಳ್ಬಿಟ್ಟು ಬ್ಲೌಸ್ನು ವರ್ಕ್ ಮಾಡಿಸ್ಕೊಂಡಿದ್ದೀನಿ. ಬಟ್ ಅವರು ವೇರ್ ಮಾಡಿದ್ರು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಮುಂಚೆ ಒಂದು ತೋರಿಸ್ದೆ, ಯಾವುದು ಬಳೆ ಶಾಸ್ತ್ರದ್ದು ಅಂತ, ಸೇಮೇ. ಬಟ್ ಅದು 5000, ಇದು ಬರೀ 3500 ಸಮಥಿಂಗ್. ಬಟ್ ಇದು ತುಂಬ ಸಾಫ್ಟ್ ಇದೆ ಸ್ಯಾರಿ, ಹಾಗಾಗಿ ಈ ಸ್ಯಾರಿ ಇಷ್ಟ ಆಯಿತು. ಗ್ರೀನ್ ಬಾರ್ಡರ್ ಬಂದಿದೆ, ಇದಕ್ಕೂ ಕುಚ್ಚು. ಇದ್ರದ್ದು ಬ್ಲೌಸ್ ತೋರಿಸ್ತೀನಿ. ನಮ್ಮಮ್ಮ ಜಾಸ್ತಿ ಗ್ರ್ಯಾಂಡ್ ಎಲ್ಲ ಇದ್ರೆ ಹಾಕೊಳ್ಳಲ್ಲ, ಹಂಗಾಗಿ ಸಿಂಪಲ್ ವರ್ಕ್ ಮಾಡಿಸಿದೆ ಇದಕ್ಕೆ. ಸೊ ಸಿಂಪಲ್ ಇದು. ಹ್ಯಾಂಡ್ ವರ್ಕೆ ಮಾತ್ರ ಇಲ್ಲ. ನಮ್ಮಮ್ಮ ಸ್ಯಾರಿ. ಮೈಸೂರು ಸಿಲ್ಕ್ ಸ್ಯಾರಿ ನಮ್ಮಮ್ಮಂಗೆ ವೆಯ್ಟ್ಲೆ, ನಮ್ಮಮ್ಮಂಗೆ ಜಾಸ್ತಿ ವರ್ಕ್ ಇರೋದು, ತುಂಬ ವೆಯ್ಟ್ ಇರೋದನ್ನ ಹೊರಕ್ಕಾಗಲ್ಲ ಅಂದ್ಬಿಟ್ಟು ಸಿಂಪಲಾಗಿ ತೊಗೊಂಡಿದ್ರು. ಇದು ನನ್ನ ತಂಗಿ ಸೆಲೆಕ್ಟ್ ಮಾಡಿರೋದು. ಇದು ಬಂದು 10,000 ಅಲ್ಲ, ಇದು 7,000, 7,000 ಕರೆಕ್ಟಾಗಿ 7,000 ಇದು. ಇದನ್ನು ತೊಗೊಂಡಿದ್ದು ನಾವು ಸುಮಂಗಲಿ ಸಿಲ್ಕ್ಸಲ್ಲಿ, ಕರೆಕ್ಟಾ? ಅಲ್ಲಿ.
ಆಲ್ರೆಡಿ ನಾನು ಸ್ಯಾರಿದು ಎಲ್ಲೆಲ್ಲಿ ಬೈ ಮಾಡಿದೆ ಅನ್ನೋದನ್ನ ಲಾಗ್ ಹಾಕಿದ್ದೀನಿ ನಾನು, ಅದ್ರಲ್ಲಿ ನೋಡ್ಕೊಳ್ಳಿ. ಸೊ ಇವಾಗ ನೆನಪಿರೋಷ್ಟು ಹೇಳ್ತಾ ಇದ್ದೀನಿ. ಇದು ಬಂದು ನಮ್ಮಮ್ಮ ಸೀರೆ ವರ್ಕ್. ಇದು ಸಿಂಪಲ್ ವರ್ಕೆ. ಇದಕ್ಕೆ ವರ್ಕ್ ವಿತ್ ಸ್ಟಿಚಿಂಗ್ ಸೇರಿ 2000 ಅಥವಾ 3000 ಆಯಿತು. ಕುಚ್ಚೆಲ್ಲ ಸಪ್ರೇಟ್. ಆಮೇಲೆ ಇದ್ರದ್ದೇ ಅಂತ ಅನ್ಕೋಬೇಡಿ, ನಾನು ಬರೀ ಬ್ಲೌಸ್ ಸ್ಟಿಚಿಂಗು ಮತ್ತು ವರ್ಕದ್ದು ಮಾತ್ರ ಹೇಳ್ತಾ ಇರೋದು. ಕುಚ್ಚು ಎಲ್ಲ ಸ್ಯಾರಿದು ಒಂದು 450ದಿದೆ, ಒಂದು 550ದಿದೆ, ಆ ಥರ ಹಾಕಿದ್ದಾರೆ. ಹಾಗಾಗಿ ಇದು ನೋಡಿ ವರ್ಕ್. ನಾನು ಮತ್ತೆ ಒಂದು ಸಲ ಬ್ಯಾಕ್ ಸೈಡಿಂದ ನಾನು ವೀಡಿಯೋ ಮಾಡ್ತಿದ್ದೀನಿ ಇಟ್ಟು, ಯಾಕಂದರೆ ನಿಮಗೆ ಕ್ಲಿಯರಾಗಿ ಕಾಣಿಸ್ಲಿ ವರ್ಕ್ ಡಿಸೈನ್ ಅಂತ ಹೇಳಿ. ಗೈಸ್, ಇವಾಗ ನಾನು ತೋರಿಸ್ತಾ ಇರೋದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಕಾಸ್ಟ್ಲಿಯೆಸ್ಟ್ ಸ್ಯಾರಿ ತೊಗೊಂಡಿದ್ದು. ಇದಲ್ಲ, ಇದಾದಮೇಲೆ ಇನ್ನೊಂದಿದೆ. ಇದು ಬಂದು 10,000. ಇದು 10,000. ಇದು ಹುಡ್ಗನ ಮನೆಯಿಂದ ಕೊಡ್ಸಿರೋಂಥ ಸ್ಯಾರಿ ರಿಸೆಪ್ಷನಿಗೆ. ನಾನಿದು ಅಂದರೆ ಟೈಲರ್ ಅಣ್ಣ ನಮಗೆ ತುಂಬ ಪರಿಚಯ ಇದ್ದಾರೆ, ಹಂಗಾಗಿ ನಾನು ಡಿಸೈನು ಎಲ್ಲದಕ್ಕೂ ಸೆಲೆಕ್ಟ್ ಮಾಡಿಬಿಟ್ಟಿದ್ದೆ. ಈ ಸ್ಯಾರಿಗೆ ಸೆಲೆಕ್ಟ್ ಮಾಡಿರಲಿಲ್ಲ. ಅವರು ನಾನು ಕೊಡ್ತೀನಿ ಹೋಗಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿದ್ರು. ಇದು ಸೇಮ್ ಸ್ಯಾರಿ ಬಾರ್ಡರ್ ಎರಡು ಸೇಮ್ ಇದೆಯಲ್ಲ, ಕಾಂಟ್ರಾಸ್ಟ್ ಕಲರ್ ಮಿಕ್ಸ್ ಮಾಡಿ ಹೋದ್ರೆ ಬ್ಲೌಸ್ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಪಿಂಕ್ ಹಾಕಿದ್ರು ಚೆನ್ನಾಗಿರುತ್ತೆ ಪಿಂಕ್ ಹಾಕಿದ್ರು ಚೆನ್ನಾಗಿರ್ತಿತ್ತು ಅನ್ಸುತ್ತೆ, ಬಟ್ ಆರೆಂಜ್ ಹಾಕಿದ್ದಾರೆ. ನಿಮ್ಗೆ ಇಷ್ಟ ಆಯ್ತಾ ಅಂತ ಹೇಳಿ. ನಂಗೆ ಸ್ವಲ್ಪ ಬೇಜಾರಿತ್ತು, ಬಟ್ ಆಮೇಲೆಲ್ಲ ಇಲ್ಲ ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಅಂತ ಅಂದರು. ಸೊ ಹಾಗಾಗಿ ಇದು ತೊಗೊಂಡಿದ್ದು ಕರ್ನಾಟಕ ಸಿಲ್ಕ್ ಸ್ಯಾರೀಸಲ್ಲಿ 10,000 ಕರೆಕ್ಟಾಗಿ. ಇದ್ರ ಬ್ಲೌಸ್ ಬಂದು 6,000. ಫುಲ್ ವರ್ಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವರ್ಕ್ ಮಾಡಿದ್ರು ಅಣ್ಣ. ಸಾರಿ, ಇದು ಫುಲ್ ವರ್ಕ್ ಮಾಡಿದ್ದಾರೆ, ತೂಕನೂ ಇದೆ. ಆ್ಯಂಡ್ ಇದಕ್ಕೆ ಬೀಡ್ಸ್ ಕೊಟ್ಟಿದ್ದಾರೆ. ಯಾವ ಬ್ಲೌಸ್ಗೂ ಜಾಸ್ತಿ ಬೀಡ್ಸ್ ಕೊಟ್ಟಿಲ್ಲ, ಯಾಕಂದರೆ ಅದು ಕಪ್ಪಾಗಿ ಬಿಡುತ್ತಂತೆ ಎಷ್ಟೇ ಕ್ವಾಲಿಟಿದು ಹಾಕಿದ್ರು. ಇದು ಫುಲ್ ವರ್ಕ್ ಬ್ಯಾಕ್. ಇದಕ್ಕೆ 6,000 ವಿತ್ ಸ್ಟಿಚಿಂಗ್. ಈ ಥರ ವರ್ಕ್ ಫ್ರಂಟ್ ಬ್ಯಾಕ್ ಎರಡು, ಬಟ್ ಫುಲ್ ವರ್ಕ್ ಇದೆ ಇದು. ನನ್ನ ಫಸ್ಟ್ ಕಾಸ್ಟ್ಲಿಯೆಸ್ಟ್ ಸ್ಯಾರಿ. ನಾನು ಡ್ರೀಮ್ ಆಮೇಲೆ ನನ್ನ ಮದುವೆಲಿ ಮುಹೂರ್ತಮ್ಗೆ ಗೋಲ್ಡ್ ಕಲರ್ ಸ್ಯಾರಿನೇ ಹಾಕಬೇಕು ಅಂದ್ಬಿಟ್ಟು ಹೋದ ತಕ್ಷಣ ಒಂದು 5 ನಿಮಿಷಕ್ಕೆ ಸೆಲೆಕ್ಟ್ ಮಾಡಿದಂಥ ಸ್ಯಾರಿ. ಕರೆಕ್ಟಾಗಿ 16,000, 16,000 ಕರೆಕ್ಟಾಗಿ.
ಫುಲ್ ಗೋಲ್ಡು ಬಾರ್ಡರು ಎಲ್ಲ ಫುಲ್ ಗೋಲ್ಡು. ಸ್ವಲ್ಪ ಲೈಟ್ ಗೋಲ್ಡ್ ತೊಗೋಬೇಕಿತ್ತು, ಇರಲಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ತಿರ್ಗಾ ಹುಡುಗನ ಮನೆ ಸ್ಯಾರಿ ತರಕ್ಕೆ ಹೋದಾಗ ಇತ್ತು, ಬರೀ 10,000 ಅಂತ ಎಲ್ಲ ಇತ್ತು. ಅದು ಬೇಜಾರಾಯಿತು. ಬಟ್ ಈ ಥರ ಇರಲಿಲ್ಲ, ಸ್ವಲ್ಪ ಮೆಟೀರಿಯಲ್ ಚೇಂಜ್ ಇತ್ತು, ಗೊತ್ತಲ್ಲ ರೇಟಿಗೆ ತಕ್ಕಂಗಿರುತ್ತೆ. ಸೊ ಇದು ನನ್ನ ಮುಹೂರ್ತಮ್ ಸ್ಯಾರಿ. ಕುಚ್ ಏನೋ ಡಿಫ್ರೆಂಟಾಗಿ ಹಾಕಿದ್ದಾರೆ, ಇದು ಹಿಂಗೆ ತೋರಿಸ್ತೀನಿ.
ಅಲ್ಲಿ ಏನು ಕಾಣಿಸ್ತಾ ಇಲ್ಲ.
ಕಾಣಿಸ್ತಿಲ್ಲ. ಫುಲ್ ಗೋಲ್ಡ್, ಇಲ್ಲಿ ಗೋಲ್ಡ್, ಡಾರ್ಕ್ ಗೋಲ್ಡ್ ಬಾರ್ಡರ್ ಹತ್ರ. ಇದು ಗೂಗಲಲ್ಲಿ ಒಂದು ಡಿಸೈನ್ನ ನೋಡಿ ಕೊಟ್ಟಿದ್ದೆ, ಸೇಮ್ ಅದೇ ಥರ ಪ್ಯಾಟ್ರನಲ್ಲಿ ಹೊಲ್ಕೊಟ್ಟಿದ್ರು. ಬ್ಯಾಕ್ ಸೈಡ್ ಆಯಿತು, ಈ ಥರ ಇದೆ. ನಾನು ಬರೀ ಧಾರೆ ಸೀರೆ ಮತ್ತು ರಿಸೆಪ್ಷನ್ ಸೀರೆ ಎರಡಕ್ಕೆ ಬೀಡ್ಸ್ ಕೊಡಿಸಿದ್ದು, ಯಾಕಂದರೆ ಬೀಡ್ಸು ಬೇಗ ಬ್ಲ್ಯಾಕ್ ಆಗಿಬಿಡುತ್ತೆ ಅಂತ ಹೇಳಿ. ಸೊ ಈ ಬ್ಲೌಸ್ನು ಕೂಡ ತುಂಬ ಜನ ಇಷ್ಟಪಟ್ಟರು. ಇದು ನನ್ನ ಮುಹೂರ್ತಮ್ ಸ್ಯಾರಿ ವರ್ಕ್. ನಮ್ಮ ಇಷ್ಟೊತ್ತು ವಿಡಿಯೋಗ್ರಾಫರ್ ಆಗಿದ್ದು ನಮಗೆ ನಮ್ಮ ಸಿಸ್ಟರ್ ಅವರು, ಅವ್ರಿಗೆ thank you. ಅವಳು ಹೇಳಿದ್ದು ತಮ್ಲೈನಲ್ಲಿ ನನ್ನ ಫೋಟೋ ಹಾಕು ಅಂತ, ಸೊ ಹಾಗಾಗಿ ಫೋಟೋ ಹಾಕಲ್ಲ, ವೀಡಿಯೋಲ್ಲಿ ಬರ್ತಾಳೆ. ಓ ಹಂಗ್ತಾನೆ ಇದ್ರದ್ದು ರಿಸೆಪ್ಷನ್ದು ಸ್ಯಾರಿ ಇದು ಡ್ರೆಸ್ಸೇ ಮರ್ತ್ಬಿಟ್ಟಿದ್ದೀನಿ ಗೈಸ್, ಅದನ್ನು ತೋರಿಸ್ತೀನಿ ಇವಾಗ.
ನೀನೇ ಮಡ್ಸು, ಅದಕ್ಕೆ
ಇದನ್ನ ನನಗೆ ಮಡ್ಸಕ್ ಬರಲ್ಲ ನನ್ನ ತಂಗಿ ಡ್ರೆಸ್ನ. ತಗ್ದು ತೋರಿಸ್ಬೇಡ, ನೀನು ಮಡ್ಸಲ್ಲ, ನಂಗೆ ಮಡ್ಸಕ್ಕಾಗಲ್ಲ ಅಂತೋಳೆ. ಇದು ನೋಡಕ್ಕೆ ಬ್ಯಾಗ್ ಇಷ್ಟು ಚಿಕ್ಕದೈತೆ ಅಲ್ವಾ, ನಾವು ಅಷ್ಟೇ ಅದು ಅಲ್ಲಿ ನೋಡಿದಾಗ ಬಟ್ಟೆ ಇಷ್ಟ ಆಯ್ತು, ಅವ್ರು ಪ್ಯಾಕ್ ಮಾಡಿದಾಗ ಅಯ್ಯೋ ಬರೀ ಇಷ್ಟೇ ಇಷ್ಟ ಐತಲ್ಲ ಅನ್ಕೊಂಡ್ವಿ. ಬಟ್ ಅದು ಹೇಗಿದೆ ಅಂತ ತೋರಿಸ್ತೀನಿ.
ಹಂಗೆ ಇಡ್ಲಿಲ್ಲ ಅಂದ್ರೆ
ಒಂದಿನ ಹಾಕೊಳ್ಳಕ್ಕೆ ಗೈಸ್ 6,500 ಕೊಟ್ಟೋಳೆ ಇದಕ್ಕೆ, 6,500.
ಅವ್ರ ಅಜ್ಜಿ
ಬಟ್ ಸಿಂಪಲ್ ಆಗಿದೆ, ಯಾವ್ದಾದ್ರು ಫಂಕ್ಷನ್ಗೆ ನೀಟಾಗಿ ಹಾಕು ವೇರ್ ಮಾಡ್ಬೋದು. ನೋಡಿ ಇಲ್ಲಿ ಒಳಗಡೆ ಫುಲ್ ರಿಂಗು.
ಕಾಣಿಸ್ತಾನೆ ಇಲ್ಲ.
ಲೇ, ಇದು ಬ್ಯಾಕ್ಗ್ರೌಂಡ್ ಹಿಂಗೆ ಬರ್ತೈತೇನೋ ಕಣೆ. ಆ ಪ್ಯಾಕೆಟಲ್ಲಿ ಮಡ್ಸಿಟ್ಟಿರೋದು ಎಷ್ಟು ಚಿಕ್ಕದಿತ್ತು, ಹೆಂಗೈತೆ ಇದು ಕೂತ್ಕೊಳ್ಳೋಕ್ಕೂ ಕಷ್ಟ ಆ್ಯಕ್ಚುಲಿ. ಬಟ್ ಅವ್ರು ಅದು ಯಾವ ಥರನೂ ಕೂತ್ಕೊಳ್ಳೋಕೆ ಹೇಳಿದ್ರು, ಅದು ನನ್ನ ತಂಗಿ ಗೊತ್ತು. ಇದ್ರದ್ದು ಟಾಪ್ ತೋರಿಸ್ತೀನಿ ಬನ್ನಿ. ನಿಜವಾಗ್ಲೂ ಅದು ಮಿಡ್ಡಿಗಂತೂ ಕಾಸಲ್ಲ ಗೈಸ್, ವರ್ಕ್ಗೆ ನೋಡಿ. ಅದ್ರ ಟಾಪು, ನನ್ನ ತಂಗಿ ಗೌನ್ದು ಟಾಪ್ ನೋಡಿ ಎಷ್ಟು ವರ್ಕ್ ಇದೆ, ಫುಲ್ ವರ್ಕ್ ಇದೆ ಆಯಿತಾ. ತುಂಬ ವೆಯ್ಟ್ ಕೂಡ ಇದೆ. ಇರಿ, ಇದಕ್ಕೆ 6500. ಇದು ತೊಗೊಂಡಿದ್ದು ನಾವು ಸುಮಂಗಲಿಲಿ. ಇದಕ್ಕೆ ಕಾಸು. ಆ್ಯಕ್ಚುಲಿ ನಾವು ಸ್ಯಾರಿ ಎಲ್ಲ ಬೈ ಮಾಡಾಯ್ತು, ಡ್ರೆಸ್ನ ಎಲ್ಲಿ ತಗೊಳ್ಳೋದು ಎಲ್ಲಿ ತಗೊಳ್ಳೋದು ಅಂತ ಟೆನ್ಷನ್ ಮಾಡ್ಕೊಂಡಿದ್ವಿ. ಆ್ಯಕ್ಚುಲಿ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ, ಇಲ್ಲ ಗೊತ್ತಿರ್ಬೋದು, ನಮಗೆ ಗೊತ್ತಿರಲಿಲ್ಲ ಸುಮಂಗಲಿಲಿ ಫೋರ್ತ್ ಫ್ಲೋರಲ್ಲಿ ಡ್ರೆಸ್ ಕಲೆಕ್ಷನ್ಸ್ ಇದೆ ಅಂತ. ನಿಜವಾಗ್ಲೂ ಸೂಪರಾಗಿದೆ. ಸುಮಂಗಲಿಗೆ ಯಾರಾದರೂ ಹೋದರೆ ಬೈ ಮಾಡಿ. ಇದು ನಾವೆರಡು ನನ್ನ ರಿಸೆಪ್ಷನ್ ಮತ್ತು ಅವಳಿಗೆ ನೈಟ್ಗೆ ವೇರ್ ಮಾಡೋಕ್ಕೆ ತೊಗೊಂಡಿದ್ದು ಅಂಥದ್ದು ಇದೆ. ಅವಳದು 6500. ಇದು ವರ್ಕ್ಗೆ ಕಾಸು. ನನ್ನ ತೋರ್ಸೋಕ್ಕೆ ರೂಮಲ್ಲಿ ಸ್ಪೇಸ್ ಸಿಕ್ಕದು ಅಂತ ಆಲ್ಗೋಗಿ ತೋರಿಸಿದ್ವಿ. ಕಾಣಿಸ್ತಿದೆ ಫುಲ್ಲು. ಹೊರಗಡೆ ಹೋಗ್ಬೇಕಾ? ಕೆಳಗಡೆ ವೀಡಿಯೋ ಮಾಡ್ಬಿಡು ಅಷ್ಟೆ. ಇದು ನನ್ನ ನೈಟ್ ರಿಸೆಪ್ಷನ್ ಡ್ರೆಸ್. ಇದನ್ನು ಕೂಡ ಸುಮಂಗಲಿಲೆ ಬೈ ಮಾಡಿದ್ದು. ಇದು ಬಂದು 6000 ಗೈಸ್. ನಾನು ಆಗಲೇ ಹೇಳಿಲ್ವಾ, ನನಗಿಂತ ಎಲ್ಲ ರೇಟ್ ಜಾಸ್ತಿ ತೊಗೊಂಡಿರೋದು ನನ್ನ ತಂಗಿನೇ. ಧಾರೆ ಸೀರೆ ಬಂದು ನಾನು ಕಾಸ್ಟ್ಲಿ ತೊಗೊಂಡಿದ್ದೀನಿ. ಇದ್ರದ್ದು ಟಾಪ್ ಬಂದು ಬೆಲ್ಟ್ ಕೊಟ್ಟಿದ್ರು, ಬಟ್ ನಾನೇನು ಯೂಸ್ ಮಾಡಿಲ್ಲ. ನೋಡಿ ಟಾಪ್. ನಿಮಗೆ ಕ್ಲಾರಿಟಿಗೋಸ್ಕರ ಬೇಕಾದ್ರೆ ನಾನು ಅದ್ರ ವಿಡಿಯೋ ಪ್ಲೇ ಆಗೋ ಟೈಮಲ್ಲಿ ಒಂದೊಂದು ಪಿಕ್ ಕೂಡ ಅಪ್ಲೋಡ್ ಮಾಡ್ತೀನಿ.
Phone guys. ನನ್ನ.
ವಿಡಿಯೋನ ಮಾಡಿದೆ, ಇದೆಲ್ಲ ಮಡಿಸಿ ಇಡೋಷ್ಟರಲ್ಲಿ ಈಗ ನನಗೆ ಉಫ್. ಓಕೆ ಗೈಸ್, ಬಾಯ್. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you. ನಾನು ಬೈ ಮಾಡಿದ್ದಂಥ ಎಲ್ಲ ಸ್ಯಾರಿನ ನಿಮಗೆ ತೋರಿಸಿದ್ದೀನಿ. ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು, ಯಾವ ಸ್ಯಾರಿ ಕಲರ್ ಇಷ್ಟ ಆಯಿತು ಆ್ಯಂಡ್ ಯಾವ ಸ್ಯಾರಿದು ವರ್ಕ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you guys, love you, bye bye.